ನಗರಸಭಾ ವತಿಯಿಂದ ಸುಮಾರು 200ಕ್ಕೂ ಹೆಚ್ಚು ಪೌರ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣೆಯನ್ನ ನಗರದ ಪ್ರತಿಷ್ಠಿತ ಕೆಆರ್ಎಸ್ ಆಸ್ಪತ್ರೆಯಲ್ಲಿ ಏರ್ಪಡಿಸಲಾಗಿತ್ತು. ಮಾನ್ಯ ಶಾಸಕರಾದ ಎಚ್ಡಿ ತಮ್ಮಯ್ಯ, ಪರಿಷತ್ ಸದಸ್ಯರಾದ ಸಿಟಿ ರವಿ, ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಆಯುಕ್ತರಾದ ಬಿಸಿ ಬಸವರಾಜು ಹಾಗೂ ಕೆಆರ್ಎಸ್ ಆಸ್ಪತ್ರೆಯ ಮುಖಂಡರಾದ ಡಾಕ್ಟರ್ ಯೋಗೇಶ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಂತರ ಮಾತನಾಡಿದ ಶಾಸಕರು, ದೇಶ ಕಾಯುವ ಸೈನಿಕರಿಗೆ ಸಿಗುವ ಗೌರವ ಪೌರ ಕಾರ್ಮಿಕರಿಗೂ ಸಿಗುವಂತಾಗಬೇಕು. ಆ ನಿಟ್ಟಿನಲ್ಲಿ ನಗರದ ಎಲ್ಲ ಪೌರ ಕಾರ್ಮಿಕರಿಗೆ ಸಮಗ್ರ ಆರೋಗ್ಯ ತಪಾಸಣೆಯನ್ನ ಕೈಗೊಂಡಿದ್ದು, ಎಲ್ಲ ಪೌರ ಕಾರ್ಮಿಕರು ಇದರ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಹೇಳಿದರು.
ದೇಶ ಕಾಯುವ ಸೈನಿಕರಿಗೆ ಎಷ್ಟು ಗೌರವವನ್ನು ಕೊಡ್ತೇವೆ. ಯಾಕೆಂದ್ರೆ ನಾವು ಇವತ್ತು ಈ ದೇಶದಲ್ಲಿ ಸುರಕ್ಷಿತವಾಗಿದ್ದೀವಿ ಅಂದ್ರೆ ಅದಕ್ಕೆ ದೇಶ ಕಾಯುವ ಸೈನಿಕರು ಮುಖ್ಯ. ಅದೇ ರೀತಿ ನಾವು ನಗರದಲ್ಲಿ ವಾಸ ಮಾಡುವ ನಾವೆಲ್ಲ ಸಾರ್ವಜನಿಕರು, ನಾಗರಿಕರು ಅತಿ ಹೆಚ್ಚು ಆರೋಗ್ಯದಿಂದ ಇರಬೇಕು. ಒಳ್ಳೆಯ ಕುಡಿಯ ನೀರು, ಮೂಲಭೂತ ಸೌಕರ್ಯಗಳು ಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಪೌರ ಕಾರ್ಮಿಕರು ಮತ್ತು ಪೌರ ನೌಕರರು, ಇವರಿಗೂ ಸಹ ನಾವು ಆ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡುವ ಸೇನಾ ಅಧಿಕಾರಿಗಳಿಗೆ ಏನು ಕೊಡ್ತೀವೋ ಅಷ್ಟೇ ಗೌರವವನ್ನ ಪೌರ ನೌಕರರು ಮತ್ತೆ ಪೌರ ಕಾರ್ಮಿಕರಿಗೂ ಸಹ ಕೊಡಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಲಾಷೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ವರ್ಷನೂ ನಮ್ಮ ನಗರಸಭೆ ವತಿಯಿಂದ ಈ ರೀತಿ ಪೌರ ಕಾರ್ಮಿಕರ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಆರೋಗ್ಯ ತಪಾಸಣೆ ಮತ್ತೆ ವಿಮೆ ಸೌಲಭ್ಯವನ್ನು ಒದಗಿಸುವುದರ ಮುಖಾಂತರ ಅವರ ಕುಟುಂಬಗಳಿಗೂ ಸಹ ನಾವು ನಮ್ಮ ಸರ್ಕಾರ ಅವರ ಕುಟುಂಬವನ್ನು ಕಾಪಾಡುವ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಿ.
ನಂತರ ಸಿಟಿ ರವಿ ಅವರು ಮಾತನಾಡಿ, ಎಲ್ಲ ಸಂಪತ್ತಿಗಿಂತ ಮಿಗಿಲಾಗಿ ಆರೋಗ್ಯ ಭಾಗ್ಯ ಮೀಸಲಾದದ್ದು. ಈ ನಿಟ್ಟಿನಲ್ಲಿ ಇಡೀ ನಗರವನ್ನ ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕರು ತಮ್ಮ ಆಹಾರ ಪದ್ಧತಿ, ಜೀವನ ಶೈಲಿಯ ಬಗ್ಗೆ ಹೆಚ್ಚು ಗಮನ ಹರಿಸಬೇಕೆಂದು ಅಭಿಪ್ರಾಯಪಟ್ಟರು.
ಆರೋಗ್ಯವೇ ಭಾಗ್ಯ ಅಂತ ನಾಣ್ಣುಡಿ ಇದೆ. Health is wealth, wealth is others. ನಮ್ಮ ಆರೋಗ್ಯ ಅದು ನಮ್ಮ ಸಂಪತ್ತು. ನಮ್ಮ ಸಂಪತ್ತೇನಿದ್ರೂ ಅದು ಇನ್ನೊಬ್ಬರ ಪಾಲಾಗತ್ತೆ ಅಂತ ಇಂಗ್ಲೀಷ್ನ ಒಂದು ಸೇಯಿಂಗು. ಕನ್ನಡದ ನಾಣ್ಣುಡಿ ಆರೋಗ್ಯವೇ ಭಾಗ್ಯ ಅಂಥೇಳಿ. ಎಲ್ಲವೂ ಇದ್ದು ಆರೋಗ್ಯ ಇಲ್ಲದೆ ಇದ್ದರೆ ಅದನ್ನು ಸಂಪತ್ತು ಅಂತ ಹೇಳೋಕ್ಕಾಗಲ್ಲ. ಬೇರೆ ಏನೋ ಕೊರತೆ ಇದ್ದರೂ ಆರೋಗ್ಯದ ವಿಷಯದಲ್ಲಿ ಕೊರತೆ ಇರಬಾರ್ದು.
ಆಸ್ಪತ್ರೆಯ ವ್ಯವಸ್ಥಾಪಕರಾದ ಡಾಕ್ಟರ್ ಯೋಗೇಶ್ ಮಾತನಾಡಿ, ವೈದ್ಯರಿಗಿಂತ ಪೌರ ಕಾರ್ಮಿಕರ ಪಾತ್ರ ದೊಡ್ಡದಾಗಿದ್ದು, ಈ ಸೌಲಭ್ಯವನ್ನ ಎಲ್ಲ ಪೌರ ಕಾರ್ಮಿಕರು ಸದುಪಯೋಗಪಡಿಸಿಕೊಳ್ಳಿ ಎಂದರು.
ಇವತ್ತು ಏನು ಪೌರ ಕಾರ್ಮಿಕರಿಗೆ ಅಥವಾ ಪೌರ ನೌಕರರಿಗೆ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಅನ್ನೋ ಒಂದು ಯೋಜನೆನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇದ್ರ ಬಗ್ಗೆ ನಾನು ಕೆಲವು ಟಿಪ್ಪಣಿನ ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಕಾಯಿಲೆ ಬಂದಮೇಲೆ ಡಾಕ್ಟ್ರು, ನರ್ಸು, ಹಾಸ್ಪಿಟ್ಲು ಅವಶ್ಯಕತೆ ಬರುತ್ತೆ. ಬಟ್ ಕಾಯಿಲೆ ಬರೋದನ್ನು ತಡೆಯೋದ್ರಲ್ಲಿ ಪೌರ ಕಾರ್ಮಿಕರ ಪಾತ್ರ ಎಷ್ಟಿದೆ ಅಂದರೆ, ಹಾಸ್ಪಿಟ್ಲಿಗೆ ಬರೋದು ಅಥವಾ ಡಾಕ್ಟ್ರ್ ಹತ್ರಕ್ಕೆ ಬರೋದನ್ನೇ ಅವರು ಮೋರ್ ದೆನ್ 90% ಅವ್ರ ಕಾರ್ಯದಿಂದ, ಅವ್ರ ಸ್ವಚ್ಛತಾ ಕಾರ್ಯದಿಂದ ಅವರು ತಡೀತಾ ಇದ್ದಾರೆ. ಅವ್ರ ಈ ಕಾರ್ಯಕ್ಕೆ ನಾವು ಈಗ ಅವರು ಈ ಕೆಲಸ ಮಾಡಿಬಿಟ್ಟು ಅವ್ರಿಗೆ ಏನು ಆರೋಗ್ಯ ತೊಂದರೆ ಆಗ್ತಾ ಇದೆಯಲ್ಲ, ಅದನ್ನು ನಾವು ಬೇಗ ಕಂಡುಹಿಡಿಯಲಿಕ್ಕೋಸ್ಕರ ಈ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಅಂತ ಮಾಡ್ತಿರೋದು. ಈಗ ಸರ್ಕಾರದಿಂದ ಅಥವಾ ನಗರಸಭೆಯಿಂದ ಏನು ಈ ಪ್ರಿವೆಂಟಿವ್ ಹೆಲ್ತ್ ಪ್ಯಾಕೇಜನ್ನು ನಿಮಗೆ ನೀಡಿದ್ದಾರೆ, ಇದನ್ನು 100% ಎಲ್ಲರೂ ಅದನ್ನು ಆ ಟೆಸ್ಟ್ಗಳನ್ನು ಮಾಡಿಸ್ಕೊಂಡು ಎಲ್ಲರೂ ಅದರ ಸದುಪಯೋಗ ಪಡ್ಕೋಬೇಕಾಗಿ ನನ್ನ ಕಳಕಳಿಯ ಮನವಿ.
Suddi 18 ಸದಾ ನಿಮ್ಮೊಂದಿಗೆ.